ಗದಗ ಜಿಲ್ಲೆಯ ನರಗುಂದದಲ್ಲಿ ಜುಲೈ ಇಪ್ಪತ್ತೊಂದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಲವತ್ತೈದನೇ ರೈತ ಹುತಾತ್ಮರ ದಿನಾಚರಣೆ ಆಚರಿಸಲಾಗುವುದು ಎಂದು ಈ ದಿನಾಚರಣೆಯನ್ನು ಇತ್ತೀಚೆಗೆ ದೇವನಹಳ್ಳಿ ಚಂದ್ರಾಯಪಟ್ಟಣ ಭೂಸ್ವಾಧೀನದ ವಿರುದ್ಧ ಹೋರಾಟಕ್ಕೆ ಸಂದ ಜಯ ಎಂದು ಅರ್ಪಣೆ ಮಾಡಲಾಗುವುದು ಎಂದು ರೈತ ಸಂಘದ ರಾಜ್ಯಾಧ್ಯಕ್ಷ ಬಿ ಎಚ್ ಆರ್ ಬಸವರಾಜಪ್ಪ ತಿಳಿಸಿದರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ದೇವನಹಳ್ಳಿ ಚಂದ್ರಾಯಪಟ್ಟಣದ ಸ್ವಾಧೀನದ ಹೋರಾಟ ಸ ಸಾವಿರದ ನೂರ ತೊಂಬತ್ತೆಂಟು ದಿನಗಳ ಕಾಲ ನಡೆಯಿತು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ರೈತರ ಜಮೀನನ್ನ ಎಬಿಡಿಗೆ ನೋಟಿಫಿಕೇಷನ್ ಮಾಡಿದ್ದನ್ನು ವಿರೋಧಿಸಿ ಈ ಹೋರಾಟ ನಡೆದಿತ್ತು ಈ ಹೋರಾಟಕ್ಕೆ ಕಾರ್ಮಿಕ ದಲಿತ ಪ್ರಗತಿಪರರು ಸಿನಿಮಾ ನಟರು ಕಲಾವಿದರು ಬೆಂಬಲ ವ್ಯಕ್ತಪಡಿಸಿದರು ಸರ್ಕಾರ ಹೋರಾಟಕ್ಕೆ ಮಡಿದು ಸ್ವತಃ ಮುಖ್ಯಮಂತ್ರಿಗಳೇ ನೋಟಿಫಿಕೇಷನ್ ಮಾಡಿದ್ದನ್ನು ಕೈಬಿಟ್ಟಿದ್ದಾರೆ ಇದು ಹೋರಾಟಕ್ಕೆ ಸಿಕ್ಕ ಫಲವಾಗಿದೆ ಹಾಗಾಗಿ ಈ ಜಯವನ್ನ ಇಲ್ಲಿವರೆಗೆ ಹೋರಾಟದಲ್ಲಿ ಹುತಾತ್ಮರಾದ ಎಲ್ಲ ರೈತರಿಗೆ ಅರ್ಪಣೆ ಮಾಡಲಾಗುವುದು ಎಂದು ತಿಳಿಸಿದರು ಸಾರ್ವಜನಿಕರಿಗೆ ಇನ್ನೂ ಹೆಚ್ಚು ಸಹಾಯ ಆಗಬೇಕು ಅನ್ನೋ ಕಾರಣದಿಂದ ಮನೆ ಮನೆಗೆ ಪೊಲೀಸ್ ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಈಗ ಹೊಸದಾಗಿ ನಾವು ಮಾಡಿದರೆ ಮಾನ್ಯ ಡಿ ಜಿ ಎಂಡ್ ಡೈ ಜಿ ಸರ್ ಮತ್ತು ನಮ್ಮ ಎಲ್ಲ ಮೇಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಇದು ನಡೀತಾ ಇದೆ ಇದರ ಉದ್ದೇಶ ಇಷ್ಟೇ ಈ ಮೊದಲು ನಮ್ಮಲ್ಲಿ ಬೀಟ್ ಸಿಸ್ಟಮ್ ಅಂತ ಇತ್ತು ಬೀಟ್ ಸಿಬ್ಬಂದಿಗಳು ಕೆಲವು ಪ್ರದೇಶಗಳಿಗೆ ಹೋಗಿ ಅಲ್ಲಿರುವಂಥ ಸಾರ್ವಜನಿಕರಿಗೆ ಸಂಪರ್ಕ ಹೊಂದಿದ್ರು ಇಲ್ಲ ಅಂತಲ್ಲ ಬಟ್ ಅದು ಅಷ್ಟೊಂದು ಪ್ರೊ ಆಕ್ಟಿವ್ ಆಗಿ ಅಥವಾ ಸಾರ್ವಜನಿಕರನ್ನು ಸಂಪೂರ್ಣವಾಗಿ ತಡಿತಿದ್ದಿಲ್ಲ ಇಲ್ಲಿ ಹೆಚ್ಚಾಗಿ ಕೇವಲ ನಾವು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಪ್ರತಿಸ್ಪಂದಿಸುವಂತ ಒಂದು ಕಾರ್ಯ ಮಾತ್ರ ನಡೀತಾ ಇತ್ತು ಯಾರಾದ್ರೂ ಕಂಪ್ಲೇಂಟ್ ಕೊಟ್ರೆ ಅದಕ್ಕೆ ಮಾತ್ರ ನಾವು ರಿಯಾಕ್ಟ್ ಮಾಡ್ತಾ ಇದ್ವಿ ಇದನ್ನ ಮನೆಗಂಡ ನಮ್ಮ ಮೇಲಾಧಿಕಾರಿಗಳು ಪಬ್ಲಿಕ್ ಇನ್ನೂ ಹೆಚ್ಚಿನ ಸೇವೆ ಕೊಡಬೇಕು ಅಂತ ಹೇಳಿ ಮನೆ ಮನೆಗೆ ಅನ್ನುವಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ಅದರಲ್ಲಿ ಏನಂತ ಹೇಳಿದ್ರೆ ಆ ಬೀಟ್ ವ್ಯಾಪ್ತಿಯಲ್ಲಿ ಸುಮಾರು ನಲ್ವತ್ತರಿಂದ ಐವತ್ತು ಮನೆಗಳ ಇವರು ಕಾಂಟ್ಯಾಕ್ಟ್ ಮಾಡಬೇಕು ಆಮೇಲೆ ಅದರಲ್ಲಿರುವಂಥ ಮನೆಯ ಪ್ರಮುಖರು ಮನೆಯ ಪ್ರಮುಖರಾದ್ರೆ ಎಲ್ಡರ್ ಇರಬೇಕು ಸಾಕಷ್ಟು ತಿಳುವಳಿಕೆದ್ರು ಇರಬೇಕು ಅವ್ರ ಜೊತೆ ಸತತವಾದ ಸಂಪರ್ಕದಲ್ಲಿದ್ದು ಅಲ್ಲಿ ಯಾರಿಗಾದ್ರು ಸಮಸ್ಯೆ ಇದೆಯಾ ಪ್ರಾಬ್ಲಮ್ಗಳು ನಡೀತಾ ಇದೆಯಾ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇದೆಯಾ ಅಥವಾ ಸೆಕ್ಯೂರಿಟಿ ಪ್ರಾಬ್ಲಮ್ ಆಗಿದೆಯಾ ಅಥವಾ ಕಾ ಬರ್ತಾ ಇದ್ದಾರೆ ಡ್ರಗ್ಸ್ ಏನಾದರೂ ಟ್ರಾಫಿಕ್ ಇದೆಯಾ ಈ ಕುರಿತಾಗಿ ಅಲ್ಲಿಯೇ ಹೋಗಿ ಮಾಹಿತಿಯನ್ನು ತರಬೇಕು ಸಾರ್ವಜನಿಕರಲ್ಲಿ ಏನು ಭಯ ಇದೆ ಅಂತ ಹೇಳಿದ್ರೆ ಒಂದು ಕಂಪ್ಲೇಂಟ್ ಕೊಟ್ಟರೆ ಪೊಲೀಸರು ರಿಯಾಕ್ಟ್ ಮಾಡ್ತಾರೆ ಏನು ಸಾಮಾನ್ಯವಾಗಿ ಯಾರು ಹೇಳಿದ್ರು ನಮ್ಮ ಹೆಸರು ಎಲ್ಲೋ ಬಂದ್ಬಿಡುತ್ತ ಬಾಯದಿಂದ ಇರ್ತಿದ್ರು ಈ ಭಯ ಹೋಗ್ಲಾಡಿಸೋ ಸಲುವಾಗಿ ಅವ್ರ ಏರಿಯಾಕ್ಕೆ ಬೀಟ್ ಸಿಬ್ಬಂದಿ ಆದವರು ಹೋಗಿ ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ ಈ ಮಾಹಿತಿನ ಮತ್ತು ಮತ್ತೆ ಏನು ಮಾಡ್ತಾ ಮಾಡ್ತಾ ಇದ್ರು ಅಂದ್ರೆ ಈ ಒಂದು ಮನೆ ಮನೆ ಪೊಲೀಸ್ ನಲ್ವತ್ತು ಐವತ್ತು ಮನೆಗೆ ಒಬ್ಬರು ಅದರಲ್ಲೇ ಇರುವಂತವ್ರು ಆದಷ್ಟು ಮಟ್ಟಿಗೆ ಯಾವುದೇ ರೀತಿಯಾದಂತಹ ಬೇರೆ ಚಟುವಟಿಕೆಗಳು ರಾಜಕೀಯ ಚಟುವಟಿಕೆಗಳು ಇದ್ದಂಥ ವ್ಯಕ್ತಿಗಳನ್ನು ಕೊಡಿಸಿ ಅವರುಗಳನ್ನು ಅದರ ಪ್ರಮುಖರನ್ನ ಮಾಡಿ ಅವರೆಲ್ಲ ನಲವತ್ತು ಐವತ್ತು ಮನೆಗಳಿಗೂ ಅವ್ರದ ಬಗ್ಗೆ ಒಳ್ಳೆಯ ಹುಡುಕಿಕೊಂಡು ಅವ್ರ ಮುಖಾಂತರ ಇನ್ನೂ ಹೆಚ್ಚಿನ ಒಂದು ವ್ಯವಸ್ಥೆಯುತವಾದ ಪೊಲೀಸನ್ನ ಮಾಡ್ತಾ ಇದ್ವಿ ಇದ್ರಲ್ಲಿ ಮುಖ್ಯವಾಗಿ ಅವರಿಗೆ ಸಿ ಸಿ ಕ್ಯಾಮರಾ ಹಾಕುವಂಥ ಅವಶ್ಯಕತೆ ಕುರಿತಾಗಿ ಹೇಳೋದಿರಬಹುದು ಈಗ ಸಾಮಾನ್ಯವಾಗಿ ಪ್ರತಿ ದಿವಸ ಸೈಬರ್ ಕ್ರೈಮ್ ಆಗ್ತಾ ಇರ್ತದೆ ಸೈಬರ್ ಕ್ರೈಮ್ದಲ್ಲಿ ಮನಿ ಡಬ್ಲಿಂಗ್ ಕ್ವಶನ್ಗಳು ಅಥವಾ ಫೇಕ್ ಎ ಎಪಿ ಬರ್ತಾ ಇರ್ತದೆ ಜನರಿಗೆ ಗೊತ್ತೇ ಆಗೋದಿಲ್ಲ ನಿನ್ನೇನು ಮನೇನ ಯಾರೋ ನನ್ನ ಹತ್ರ ಬಂದಿದ್ದರು ಸರ್ ನನಗೆ ಬ್ಯಾಂಕ್ನಿಂದ ಒಂದು ಫ್ರಾ ಬ್ಯಾಂಕ್ ಇದರಲ್ಲಿ ಫ್ರಾಡ್ ಆಗಿದೆ ಅಂತ ಹೇಳಿ ಬಂದರು ನಾನು ಅವರು ಆಯಿತು ಏನಾಯ್ತು ಅಂತ ಕೇಳಿದಾಗ ಅವ್ರ ಮೊಬೈಲ್ನಲ್ಲಿ ಆಲ್ಮೋಸ್ಟ್ ಎರಡು ಬ್ಯಾಂಕಿಗೆ ಸಂಬಂಧಪಟ್ಟ ಫೇಕ್ ಎ ಪಿಕೆಗಳು ಬಂದ್ಬಿಟ್ಟಿದ್ದು ಪಾಪ ಅವ್ರಿಗೆ ಗೊತ್ತೇ ಇಲ್ಲ ಅದು ಹೇಗೆ ಡೌನ್ಲೋಡ್ ಆಗ್ತದೋ ಗೊತ್ತಿಲ್ಲ ಅದಕ್ಕೆ ಅವರಿಗೆ ನಾವು ಆದರೆ ಇಂಚಿಂಚು ತಿಳಿವಳಿಕೆ ಕೊಡಲಿಕ್ಕೆ ಯಾವ ರೀತಿ ಮೊಬೈಲನ್ನು ನೋಡಬೇಕು ಮೊಬೈಲಲ್ಲಿ ಎಲ್ಲಿ ಏಪಿಕೆಗಳು ಡೌನ್ಲೋಡ್ ಆಗಿರ್ತದೆ ಇದನ್ನು ಸಾರ್ವಜನಿಕ ತಿಳಿವಳಿಕೆ ಕೊಡುವ ಸಲುವಾಗಿ ನಾವು ಇದನ್ನು ಮಾಹಿತಿ ಕೊಡ್ತಾ ಇದ್ದೀವಿ ಮತ್ತಿನ್ನೊಂದು ಬಾ ಮುಖ್ಯವಾಗಿ ಪೋಕ್ಸು ಅಥವಾ ಏನು ಹೆಣ್ಣು ಮಕ್ಕಳ ಮೇಲೆ ಅಥವಾ ಬಾಲ ಚಿಕ್ಕ ಮಕ್ಕಳ ಮೇಲೆ ಆಗುವಂಥ ಲೈಂಗಿಕ ಅಪಚಾರ ಅತ್ಯಾಚಾರಗಳನ್ನು ತಲು ಸಲ್ ಸಹ ಇದು ಕೆಲಸ ಮಾಡಬೇಕಾಗಿದೆ ಎಷ್ಟು ಮಂದಿಗೆ ಭಯ ಇದೆ ನಾವು ಕಂಪ್ಲೇಂಟ್ ಕೊಟ್ಟರೆ ಏನಾಗ್ತದೆ ಅವರು ಪೊಲೀಸರು ಸ್ಟೇಷನಿಗೆ ಹೋಗಬೇಕಾಗಿದೆ ಇದೇನೂ ಅವಶ್ಯಕತೆ ಇಲ್ಲ ನಮ್ಮವರೇ ಅಲ್ಲಿಗೆ ಹೋಗುವ ಸಲುವಾಗಿ ಇವತ್ತು ವ್ಯವಸ್ಥೆಯನ್ನು ಮಾಡಲಾಗಿದೆ